Hello guys, welcome back to my YouTube channel. ಇವತ್ತು ನಾನು ಪ್ಲ್ಯಾನ್ ಮಾಡಿರೋದು ಭೂವರಾಹಸ್ವಾಮಿ ಟೆಂಪಲ್ ಹೋಗಬೇಕು ಅಂತ. ಬಟ್ ತುಂಬ ಲೇಟ್ ಆಗೋಗೈತೆ.
ಯಾಕೆ ಯಾಕೆ?
ಯಾಕೆಂದರೆ ಏಳು ಗಂಟೆ ಪ್ಲ್ಯಾನ್ ಹಾಕಿದ್ದು ಹೋಗೋಣ ಅಂತ. ಏಳು ಗಂಟೆಗೆ ಅಷ್ಟಲ್ಲಿ ಬಸ್ ಹತ್ಬೇಕಿತ್ತು ನಾವು. ನಾನು ಬಟ್ ಎದ್ದಿದ್ದೆ ಏಳು ಗಂಟೆ ಆಗೋಯ್ತು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಈಗ ಏಳು ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ ಏಳುವರೆ ಆಗೋಗೈತೆ. ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತವ್ರೆ. ನಾನು ಈಗ ಎಲ್ಲ ಫುಲ್ ರೆಡಿ ಆಗ್ಬಿಟ್ಟು ಏಳುವರೆ ಮನೆ ಬಿಟ್ಕೊ ಹೋಯ್ತಾ ಇದ್ದೀನಿ. ಮಂಡ್ಯದಿಂದ ಭೂವರಾಹಸ್ವಾಮಿ ಟೆಂಪಲ್ ಏನು ಹೋಗ್ಬೇಕು, ಮತ್ತು ಅದು ಸ್ಪೆಷಾಲಿಟಿ ಏನು, ಆ ದೇವಸ್ಥಾನ ಏನು ಫೇಮಸ್ಸು ಅಂತೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. Let's watch guys.
ಹೂ ಸಪ ಹೆಂಗೂ ಹಿಂಗೋ ಬಸ್ ಸ್ಟ್ಯಾಂಡಿಗೆ ಬಂದೆ. ಬೇಗ ಹೋಗಿ ಬಸ್ ಹತ್ಕೊಂಡು ಹೊರಟೋ. ಹಂಗೋ ಹಿಂಗೋ ಮಾಡ್ಕೊಂಡು ಪಾಂಡವಪುರಕ್ಕೆ ಬಂದು ಬೆಳಗ್ಗೆ ತಿಂಡಿ ಮಾಡ್ದೆ ಹಂಗೆ ಬಂದ್ಬಿಟ್ಟಿದ್ದೋ. ಅದಕ್ಕೆ ಫಸ್ಟು ತಿಂಡಿ ಮಾಡ್ಕೊಬಿಡೋದ ಅಂತ ಅಲ್ಲೇ ಬಸ್ ಸ್ಟಾಪ್ ಹತ್ರ ಇಡ್ಲಿ ಮಾಡ್ತಾಯಿದ್ರು, ಅಲ್ಲೇ ತಿನ್ಕೊಬಿಟ್ಟು ಬೇಗ ಹೋಗ್ಬೇಕಲ್ಲ ಅಂದ್ಬಿಟ್ಟು. ಬಸ್ ಬರುತ್ತೆ, ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೋ. ಆಮೇಲೆ ಅಲ್ಲಿ ಬಸ್ ಅವ್ರು ಹೇಳಿದ್ರು ಬಸ್ ಬರೋದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗುತ್ತೆ ಅಂತ. ಅಲ್ಲಿ ಗಂಟ ಕಾಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮೊದಲೇ ಜನ ರಶ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಆಟೋ ಮಾಡ್ಕೊಂಡು ಆಟೋದಲ್ಲಿ ಹೊಂಟೋದೋ ನಾವು. ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಫಸ್ಟು ದೇವ್ರ ಸಾಮಾನು ತಗೊಬಿಡೋದ ಮನೆ ಪೂಜೆಗೆ ಅಂತ ಅಂದ್ಬಿಟ್ಟು ದೇವ್ರ ಸಾಮಾನು ತಗೊಂಡೆ.
ಒಂದು ಮಾತು ಕೊಡಿ.
ಈಗ ಹೇಮಾವತಿ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ಫಸ್ಟು ನಾವು ಕಾಲು ತೊಳ್ಕೊಬೇಕು.
ಹುಷಾರು ಮರೈತಿ, ಕಾಲ್ ಜಾರ್ತದೆ. ಅಲ್ಲಿ ಬೆಟ್ಟದ ಅಲ್ಕೊಂಡೋಗ್ಬಿಡು ನೀನು. ಆರು ಮರಿ ಇಷ್ಟೊಂದು ಎದಿಕತಿ ಅಂತ ಗೊತ್ತಿರ್ಲಿಲ್ಲ ಕಣ. ಈ ನೀರೊಳಗೆ ನಿನ್ನ ತಳ್ಬಿಡ್ತಿದ್ರ ಬಾ. ಇದು ಊಟ ಮಾಡೋ ಜಾಗ, ಬಟ್ ಹಿಂಗೆ ಎಂಟ್ರಿ ಆಗ್ತಾ ಇಲ್ಲ. ಫಸ್ಟ್ ದೇವ್ರ ದರ್ಶನ, ಆಮೇಲೆ ಊಟ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಟೆಂಪಲ್ ಇದು ಫುಲ್ ಕಂಪ್ಲೀಟ್ ಆಗಿ ರೆಡಿ ಆಗ್ಬೇಕು ಅಂದ್ರೆ ಇನ್ನೊಂದು ನಾಲ್ಕೈದು ವರ್ಷ ಬೇಕಾಗುತ್ತೆ. ಎಲ್ಲಿ ಬರ್ತಿದ್ದಾಳೆ ಇವಳು? ಹಲೋ ಹಲೋ, ಯಾಕೋ ಹಿಂಗ್ ಬರ್ತಾ ಇದ್ಯಾ? ಹಾ,
ಏನ್ ಬರ್ತಾ ಇದೀನಿ?
ಇಷ್ಟೊಂದು ಕಷ್ಟ ಬರ್ತಾ ಇದ್ಯಾ
ಕಷ್ಟ ಇಲ್ಲಿ, ಕಷ್ಟ ಅಂತ ಏನು?
ಮತ್ತೆ ಬಿಸಿಲು ಅಂತನಾ?
ನಾನು ಬಿಸಿಲು, ಆಮೇಲೆ ಫಸ್ಟ್ ಟೈಮ್ ಅಲ್ವಾ, ಯಾವ ಎಲ್ಲೆಲ್ಲ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ
ಆರು ಮರೈತಿ, ನಾವೇನಾರ ಬಸ್ಸಲ್ಲಿ ಬಂದ್ಬಿಟ್ಟಿದ್ರೆ ತಲೆನೋವು ಬಂದ್ಬಿಟ್ಟಿರುತ್ತೆ ಕಣ.
ಅಲ್ವಾ?
ಎಸ್, ಒಂದ್ ನಿಮಿಷ ಮಣ್ಣು ತಗೊಂಡು ಹೋಗಕ್ಕೆ.
ಅವ್ರು ನೋಡು ಹೆಂಗ್ ಬೇಗ ಬೇಗ ಹೋಗ್ತಾವ್ರೆ ಅಲ್ಲಿ.
ನಮ್ಗೆ ಓಡ ನನ್ಗೆ ಆಗ್ತಲ್ವಾ ಅಂತ ಡೌಟು.
ನೀನ್ ಇಲ್ಲ ಅಂದ್ರೆ ನಾನು ಹಂಗೆ ಹೋಯ್ತಾ ಇದ್ದೆ, ಬಟ್ ನೀನ್ ನಿಧಾನಕ್ಕೆ ಬರ್ತಿದ್ಯಾ ಅಂದ್ಬಿಟ್ಟು ನಾನು ನಿಧಾನಕ್ಕೆ ಬರ್ತಾ ಇದ್ದೀನಿ.
Out the coupe at the lot. Told him fuck twelve, fuck SWAT.
ಆಯ್ತು, ಮುಂದೆ ಹೋಗು.
ಇಲ್ಲ, ಮಣ್ಣು ತಗೋಬೇಕಲ್ಲ.
ನಮ್ಮ ಫ್ರೆಂಡ್ ಯಾಕೋ ಸ್ಲೋ ಮೋಷನಲ್ಲಿ ಬರ್ತಿದ್ದಾಳೆ.
ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ.
ಏನ್ ಜನ ಸಾಗರ ಗುರು.
ವೀಕೆಂಡ್ ಅಲ್ವಾ ಅದಕ್ಕೆ, ವೀಕೆಂಡ್ ಅಲ್ವಾ ಅದಕ್ಕೆ.
ಏನ್ ವೀಕೆಂಡ್ ಅಂತ ಈ ಲೆವೆಲ್ಗೆ
ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ದರ್ಶನ ಎಲ್ಲ ಆಗೈತೆ. ಈಗ ಊಟಕ್ಕೆ ಹೋಗ್ಬೇಕು,
ಊಟ ಊಟ.
ಪ್ರಸಾದ ತಿನ್ಕೊಂಡು ರಿಟರ್ನ್ ಹೋಗ್ಬೇಕು. ಜನ ಮತ್ತೆ ಹೆವಿ ರಶ್ ಐತೆ. ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ಶನಿವಾರ ಭಾನುವಾರ ಬರಕ್ ಹೋಗ್ಬೇಡಿ. ಅದರಲ್ಲೂ ಹನ್ನೊಂದು ಗಂಟೆ ಮೇಲಂತೂ ಬರಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ದರ್ಶನ ಆಗಲ್ಲ.
ಪ್ರಸಾದ ಇಸ್ಕೊಂಡು ತಿಂತಾ ಇದ್ದೀವಿ.
ತಿಂದಾದ್ಮೇಲೆ ಇದು ಇನ್ಫಾರ್ಮೇಷನ್ನ ನಿಮಗೆಲ್ಲ ಹೇಳಬೇಕು ಅಂತ ಒಬ್ರ ಹತ್ರ ಕೇಳ್ದೋ, ಅವ್ರು ಹೇಳಿದ್ನ ನೀವೇ ಕೇಳಿ.
ಹೇಳಿ ಅಮ್ಮ.
ಇಲ್ಲಿ ಬೇಸ್ಮೆಂಟ್ ಆಗಿ ಗೋಡೆ ಕೆಲಸ ಶುರು ಮಾಡಿದ್ರೆ ಇಟ್ಕೆ ತಗೊಂಡೋಗ್ತಾರೆ ಅಪ್ಪ. ಇಲ್ಲ ಒಂದ್ ಸೈಟ್ ತಗೋಬೇಕು, ಸೈಟ್ ಮಾರಾಟ ಮಾಡ್ಬೇಕು, ಮಕ್ಳ ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಬಿಸ್ನೆಸ್ ಅಲ್ಲಿ ಲಾಸ್ ಆಗಿ ಕೋರ್ಟ್ ಕೇಸ್ ನಡೀತಿರೆ, ದುಡ್ಡು ಕಸು ಬರುವಂತ ಇದ್ರೆ, ಅಕ್ಕಪಕ್ಕ ಕಿರಿಕಿರಿ, ಭೂಮಿಲಿ ಪಚ್ಚಾಗಕ್ಕಿಲ್ಲ, ಆಗ ಮದ್ವೆ ನಿಂತೋಗಿರೆ, ಮಕ್ಳು ಸಂತಾನ, ರಾವು ದೋಷ, ಅದಕ್ಕೆಲ್ಲ ಮಣ್ಣು ತಗೋಯ್ತಾರೆ. ಮಣ್ಣು ತಗೊಂಡ್ ಹೋಗೋದು ಏನಕ್ಕೆ ಅಂದ್ರೆ ಒಂದ್ ಕಟ್ಟಡ ಮನೆ ತಗೋಬೇಕು, ಒಂದ್ ಕಟ್ಟಡ ಮನೆ ಮಾರ್ಬೇಕು, ಸೈಟ್ ತಗೋಬೇಕು, ಸೈಟ್ ಮಾರಾಟ ಮಾಡ್ಬೇಕು, ಅದಕ್ಕೆಲ್ಲ ಮಣ್ಣು. ಇಲ್ಲಿ ತಗೊಂಡೋಗಿರೋರ್ಗೆ ಪ್ರತಿಯೊಬ್ಬರಿಗೂ ಕೆಲಸ ಆಗೈತೆ, ಯಾರಿಗೂ ಕೆಲಸ ಆಗಿಲ್ಲ ಅಂತ ಬಂದಿಲ್ಲ. ಒಂದ್ ಮಣ್ಣಲ್ಲಿ ಒಂದೇ ವಾರ ಅಂತ ಏನಿಲ್ಲ, ಹತ್ತು ಕೇಳ್ಕೊಬೋದು ಒಂದ್ ಮಣ್ಣಲ್ಲಿ. ಇಲ್ಲಿ ಕಾವೇರಿ, ಲಕ್ಷ್ಮಣ ತೀರ್ಥ, ಹೇಮಾವತಿ ಮೂರೊಳೆ ಕೂಡಿರೋದ್ರಿಂದ ಈ ಸ- ತ್ರಿವೇಣಿ ಸಂಗಮ ಅಂತ ದೇವಸ್ಥಾನದ ಇದು. ಇಲ್ಲಿ ಬಂದವ್ರಿಗೆಲ್ಲ ಕೆಲಸ ಆಗೈತೆ, ಕೆಲಸ ಆಗಿಲ್ಲ ಅಂತ ಯಾರಿಗೂ ಬಂದಿಲ್ಲ. ಪ್ರತಿಯೊಬ್ಬರಿಗೂ ಕೆಲಸ ಆಗಿ ಇನ್ನೊಂದೊಂದಕ್ಕೆ ಇನ್ನೊಂದೊಂದು ಕೇಳ್ಕೊ ಹೋಗ್ತಾವ್ರಪ್ಪ.
ಮಣ್ಣು ಯಾರು ಎಂಟು ತಗೋತಾರೆ, ಇಟ್ಕೆ ಅಂತ ತಗೋತಾರೆ?
ಇಟ್ಕೆ ಮನೆ ಕಟ್ತೀರಿ, ಇಟ್ಕೆ ತಗೊಂಡೋಗ್ಬೇಕು. ಒಂದು ತಿಂಗಳೊಳಗೆ ಬೇಸ್ಮಟ್ಟ ಆಗಿದೆ, ಇಟ್ಕೆ ತಗೊಂಡೋಗ್ಬೇಕು. ಕಟ್ಟೋದ್ ಇನ್ನೂ ಲೇಟ್ ಆಯ್ತದೆ ಅಂದ್ರೆ ಸ್ವಾಮಿ ಬಲ್ಬಾಗ ಮಣ್ಣು ತಗೋಗ್ಬೇಕಪ್ಪ. ಹ್ಮ್ ಮಣ್ಣು ತಗೊಂಡೋಗಿ ಬಿಳಿ ಬಟ್ಟೆ ತೊಳ್ದಿ ಮನೆಗೆ ಹೋಗಿ ಅಷ್ಟು ಬಟ್ಟೆ ಮಾಡಿ ಕವರಿಂದ ಸುರ್ಕೊಂಡು ಮೂರ್ ಗಂಟೆ ಹಾಕಿ ಸ್ವಾಮಿದು ಒಂದ್ ಫೋಟೋ ಕೊಡ್ತಾರೆ, ದೇವ್ರ ಮನೆ ಇಟ್ಕೊಂಡ್ ಪೂಜೆ ಮಾಡ್ಬೇಕು.
ಮಣ್ಣು ತಗೊಂಡು ಹೋಗ್ಬಿಟ್ಟು ಏನ್ ಮಾಡ್ಬೇಕು? ಅದು ಅದು ಆಗೋ ಗಂಟ ಮಾಡ್ತಾನೆ ಇರ್ಬೇಕು.
ನಿಮ್ ಮನೇಲಿ ಆಗ ಗಂಟೆನು ಮನೇಲಿ ಇಟ್ಕೊಂಡ್ ಪೂಜೆ ಮಾಡ್ಬೇಕು. ನಿಮ್ಗೆ ಆದ್ಮೇಲೆ ಬಂದು ಸ್ವಾಮಿಗೆ ಒಂದ್ ಹರಕೆ ಕೊಟ್ಟಿ ಹೋದ್ಮೇಲೆ ತುಳಸಿ ಗಿಡಕ್ಕೆ ಹಾಕಬೇಕು ಮನೆ ಮುಂದೆ ಅಷ್ಟೇ.
ಎಲ್ಲ ಕೇಳ್ಕೊಂಡು ನಿಮಗೆ ಬಸ್ ಟೈಮಿಂಗ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದ ಅಂತ ಆಟೋ ಡ್ರೈವರ್ನ ಕೇಳ್ದೋ.
ಬೆಳಿಗ್ಗೆ ಏಳು ಮು- ಎಂಟು ಮುಕ್ಕಾಲು, ಹತ್ತು ಹತ್ತು, ಹತ್ತು ಮುಕ್ಕಾಲು.
ಹಾ, ಆಮೇಲೆ ಹತ್ತು ಹೊತ್ತು, ಆಮೇಲೆ
ಅದು ಬಿಟ್ರೆ ಇನ್ನು ಒಂದು ಹತ್ತು, ಅದು ಬಿಟ್ರೆ ನಾ ನಾಲ್ಕು ಹತ್ತು.
ಶನಿವಾರ ಬರ ಭಾನುವಾರ ಬರೋದ್ ಬೇಡ ಅಂತೀರಾ?
ಶನಿವಾರ ಭಾನುವಾರ ರಶ್ ಇರುತ್ತೆ. ಈ ತರ ಈ ತರ ರಶ್ ಇರುತ್ತೆ. ನಿಮ್ ಬಿಡಿ ದಿವಸ ಬಂದ್ರೆ ಹನ್ನೆರಡುವರೆಗೆ ಕ್ಲೋಸು, ಒಂದು ಮೂರುವರೆ ಓಪನ್.
ಫೈನಲಿ ದರ್ಶನ ಆಯ್ತು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಫಾರ್ the first time ಈ ಸನ್ನಿಧಿಗೆ ಬಂದಿದ್ದು. ಈ ಸನ್ನಿಧಿ ಬಗ್ಗೆ ತುಂಬಾ ಕೇಳಿದ್ದೆ, ಬಟ್ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಎಲ್ಲೋ ಆಗ್ಲಿಲ್ಲ. ಇವತ್ತೇನೋ ದೇವ್ರು ನೋಡ್ಬೇಕು ಅನ್ಸ್ತೇನೋ, ದೇವ್ರು ಕರ್ಸ್ಕೊಂತು. ಸ್ವಲ್ಪ ಜನ ಇದ್ರು, ಅವರೆಲ್ಲ ಕೈ ಕೊಟ್ರು.
ಅದೇ ಕೊನೆ ಟೈಮಲ್ಲಿ ಕೈ ಎತ್ತುತ್ತಾರ ಅಂತಾರಲ್ಲ ಹಂಗೆ ಕೈ ಎತ್ಕೊಟ್ರು.
ಆ ಏನಾರೋ ಒಂದ್ ರೀಸನ್ ಹೇಳೋದು, ಏನಾರೋ ಒಂದು ಏನೇನೋ ಇದೆ ಅಂತ ಅನ್ಕೊಂಡು ಮೆತ್ತಗ್ ಜಾರ್ಕೊಳ್ಳೋದು, ಇನ್ವೆಸ್ಟ್ ಮಾಡ್ಬೇಕು ಅಂತ ಯಾರು ಬರಲ್ಲ.
ಏನು ಮಾಡೋಕ್ಕಾಗಲ್ಲ, ನಾವು ದೇವ್ರ ದರ್ಶನ ಮಾಡ್ಬೇಕು, ಅದಕ್ಕೆ ಬಂದಿದ್ದೀವಿ.
ಸೊ ದೃಢ ನಿರ್ಧಾರ ತಗೊಂಡು ದರ್ಶನ ಮಾಡಿದ್ವಿ. ಫೈನಲಿ ಎಲ್ಲ ಒಳ್ಳೇದಾಯ್ತು. ಈ ಸನ್ನಿಧಿಗೆ ಬಂದ್ರೆ ಏನೋ ಒಂಥರ ಪಾಸಿಟಿವಿಟಿ ಅನ್ಸ್ತು. ಸೊ ದರ್ಶನ ಎಲ್ಲ ಆಗಿ ಪ್ರಸಾದ ತಿಂದು ಖುಷಿ ಖುಷಿಯಾಗಿ ಈಗ ಮನೆಗೆ ಹೋಗ್ತಾ ಇದೀವಿ.
ಆಯ್ತು ಆಯ್ತು, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇದು ಹೇಳ್ಬಿಡು, ಟೈಮಿಂಗ್ಸ್ ಹೇಳ್ಬಿಡು, ಮಂಡ್ಯದಿಂದ ಹೆಂಗ್ ಬರ್ಬೇಕು ಅಂತ.
ಸೊ ನಾವ್ ಬಂದಿದ್ ಹೆಂಗೆ ಅಂದ್ರೆ, ಮಂಡ್ಯದಿಂದ ಪಾಂಡವಪುರ ಬಸ್ ಹತ್ತಿದ್ವಿ. ಪಾಂಡವಪುರ ಬಸ್ ಸ್ಟ್ಯಾಂಡ್ ಬಂದ್ವಿ. ಪಾಂಡವಪುರ ಬಸ್ ಸ್ಟ್ಯಾಂಡ್ ಇಂದ ಬಸ್ಸು ಇದೆ, ಆಟೋನು ಇದೆ. ಬಸ್ ಟೈಮಿಂಗ್ಸು ಇದು ಆಲ್ರೆಡಿ ಹೇಳಿದ್ದಾರೆ, ಅದನ್ನ ನಿಮ್ಗೆ ತಿಳಿಸಿದೀವಿ. ಆಟೋನು ಅವೈಲಬಲ್ ಇರುತ್ತೆ, ಗ್ಯಾರೇಜ್ ಆಟೋನು ಇರುತ್ತೆ, ನಾರ್ಮಲ್ ಆಟೋನು ಇರುತ್ತೆ. ಅದು ಡಿಪೆಂಡ್ಸ್ ಅಪಾನ್ the ಜನ ಮತ್ತೆ ಎಷ್ಟ್ ಜನ ಮನಿ ಅನ್ನೋದ್ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೆಲ್ಲ ನೀವು ಚೌಕಾಸಿ ಮಾಡ್ತೀರಾ ಅನ್ನೋದ್ಮೇಲೆ ಡಿಪೆಂಡ್.
ನೀವು ಮಾತಾಡ್ಕೊಂಡು ಹೋಗ್ಬೇಕು.
ಏನು ಗುರು ಟ್ರಾಫಿಕ್ಕು!
ಓಕೆ ಗಾಯ್ಸ್, ನೆಕ್ಸ್ಟ್ ಸಿಗುವ ಮಂಡ್ಯದಲ್ಲಿ. We are back to the Mandya.
Back to Mandya.
ನಮ್ ಮಂಡ್ಯ.
ನೀನ್ ವಾಯ್ಸ್ ಕೇಳಿಸ್ತಾ ಇಲ್ಲ ಗುರು.
ಬಿಸ್ಲು ಗುರು.
ಮಂಡ್ಯ ಬಂದ ಗುರು.
ಬ್ರ್ಯಾಟ್ ಮೂವಿಗೆ ಹೋಗೋದಂತ ಮಯೂರ ಥಿಯೇಟ್ರಿಗೆ ಹೋಗ್ತಾ ಇದೀವಿ ಈಗ.
ಬ್ರಾಟ್.
ಕೊನೆ ಮೂವಿಗೆ ಬಂದಿದ್ದ ಖುಷಿಗೆ ಏನು ಅನಿಸ್ತು ಅಂದರೆ, that is the video guys, bye.